ಒಂದು ಊರಿನಲ್ಲಿ ರಮೇಶ್ ಎನ್ನುವ ಒಬ್ಬ ಹುಡುಗನಿದ್ದ. ಅವನು ಅನಾಥ, ಹಾಗೇನೆ ತುಂಬಾ ಅಮಾಯಕನಾಗಿದ್ದ. ರಮೇಶ್ ಎಷ್ಟು ಅಮಾಯಕನಾಗಿದ್ನೋ ಅಷ್ಟೇ ಒಳ್ಳೆಯವನೂ ಆಗಿದ್ದ. ಅವನು ಸಣ್ಣ ವಯಸ್ಸಿನಿಂದ ಶ್ರೀಕೃಷ್ಣನನ್ನು ಪೂಜೆ ಮಾಡ್ತಾ ಇದ್ದ. ಪ್ರತಿ ಕ್ಷಣ ಶ್ರೀಕೃಷ್ಣನ ನಾಮವನ್ನು ಹೇಳ್ತಾನೇ ಇದ್ದ. ಅವನು ಅಮಾಯಕನಾದ ಕಾರಣ ಊರಲ್ಲಿರುವ ಜನರೆಲ್ಲ ಅವನನ್ನು ಯಾವಾಗಲೂ ಆಟಾಡಿಸ್ತಾ ಇದ್ರು.
ಇವತ್ತು ಭಾನುವಾರ, ಯಾವ ಕೆಲಸನೂ ಇಲ್ಲ. ಶ್ರೀಕೃಷ್ಣನಿಗೆ ದೀಪ ಹಚ್ಚಿ ಪೂಜೆ ಮಾಡಬೇಕು.
ಹೀಗೆ ರಮೇಶ್ ಅವನಿಗೆ ತುಂಬಾ ಇಷ್ಟವಾದ ಶ್ರೀಕೃಷ್ಣನ ಮುಂದೆ ಕೂತ್ಕೊಂಡು ದೀಪವನ್ನು ಇಟ್ಟು ದೇವರಿಗೆ ಪೂಜೆಯನ್ನು ಮಾಡ್ತಾ ಇದ್ದ. ಆಗ ಅವನ ಸ್ನೇಹಿತನಾದ ಸುರೇಶ್ ಮತ್ತು ರಮೇಶ್ ಅವನ ಮನೆಗೆ ಬಂದ್ರು.
ಅರೆ ರಮೇಶ, ಏನಿದು? ಭಾನುವಾರ ಆದರೂ ಯಾರಾದರೂ ಪೂಜೆ ಮಾಡ್ಕೊಂಡು ಕೂತ್ಕೋತಾರಾ? ಹೊರಗಡೆ ಹೋಗಿ ಎಲ್ಲಾದರೂ ಸುತ್ತಾಡ್ಕೊಂಬರೋಣ. ಇಲ್ಲ ಸುರೇಶ್, ಇವತ್ತು ಕೇವಲ ಭಾನುವಾರ ಮಾತ್ರ ಅಲ್ಲ, ಇವತ್ತು ಏಕಾದಶಿ ಕೂಡ. ನಾನು ಉಪವಾಸ ಇದ್ದೀನಿ. ನಾನಿವತ್ತು ಊಟನೇ ಮಾಡೋದಿಲ್ಲ. ಇವತ್ತು ಕೃಷ್ಣನ ಮುಂದೆನೇ ಕೂತ್ಕೋತೀನಿ. ಏಯ್, ನೀನಿವತ್ತು ಊಟ ಮಾಡೋದು ಬೇಡ. ನಮ್ಮ ಜೊತೆ ಬಂದು ಆಟ ಆಡ್ಕೊಂಡು ಸುತ್ತಾಡಿದ್ರೆ ಸಾಕು. ನಾವು ನಿನ್ನ ನಮ್ಮ ಪ್ರಾಣ ಸ್ನೇಹಿತನಾಗಿ ತಿಳ್ಕೊಂಡಿದ್ದೀವಿ, ಅದಕ್ಕೇನೆ ನಿನ್ನ ಕರಿತಾ ಇರೋದು.
ಹೀಗೆ ಸ್ನೇಹಿತರು ತುಂಬಾ ಬಲವಂತ ಮಾಡಿದ ಕಾರಣ ರಮೇಶ್ ಹೊರಗೆ ಹೋಗಲು ಒಪ್ಪಿಕೊಂಡ. ಹೀಗೆ ಕಿಶೋರ್ ಮತ್ತು ಸುರೇಶ್ ರಮೇಶನ್ನು ಕರೆದುಕೊಂಡು ಹೊರಗಡೆ ಹೋದ್ರು. ಹೀಗೆ ಅವರು ಊರೆಲ್ಲ ಸುತ್ತಾಡಿದ್ರು.
ಏನ್ ಸುರೇಶ್, ನಾವಿವಾಗ ಎಲ್ಲಿದ್ದೀವಿ? ಯಾವುದೋ ಒಂದು ಕಾಡಿಗೆ ಬಂದಾಗಿದೆ. ಹೌದು ರಮೇಶ್, ನಮ್ಮ ಊರನ್ನು ದಾಟಿ ತುಂಬ ದೂರ ಬಂದಿದ್ದೀವಿ. ಇವಾಗ ತಿರುಗಿ ಊರಿಗೆ ಹೋಗ್ಬೇಕಾದ್ರೆ ಕನಿಷ್ಠ ಎರಡು ಗಂಟೆ ಬೇಕು. ನೋಡು, ನೀನು ಇಲ್ಲೇ ನಿಂತಿರು, ನಾನಿವಾಗಲೇ ಹೋಗಿ ಬರ್ತೀನಿ.
ಹೀಗೆ ಕಿಶೋರ್ ಮತ್ತು ಸುರೇಶ್ ರಮೇಶನನ್ನು ಅಲ್ಲೇ ಬಿಟ್ಟು ಅಲ್ಲಿಂದ ಅವರು ಹೊರಟು ಹೋದ್ರು. ಹೀಗೆ ರಮೇಶ್ ಮಾತ್ರ ಅವನ ಸ್ನೇಹಿತರಿಗೋಸ್ಕರ ಕಾಯ್ಕೊಂಡು ಅವನು ಒಬ್ಬನೇ ಅಲ್ಲೇ ಇದ್ದ. ಬೆಳಿಗ್ಗೆ ಹೋದವರು ಸಂಜೆ ಆಗುವ ತನಕ ಬಾರದೇ ಇರುವ ಕಾರಣ ರಮೇಶನಿಗೆ ತುಂಬಾನೇ ಭಯ ಉಂಟಾಯಿತು.
ಇವಾಗಲೇ ಹೋಗಿ ಬರ್ತೀನಿ ಅಂತ ಹೇಳಿದ್ರು, ಇನ್ನೂ ಬರಲೇ ಇಲ್ಲ. ಅವರಿಗೆ ಏನಾದರೂ ತೊಂದರೆ ಆಯ್ತಾ ಏನೋ? ಕೃಷ್ಣ, ನನ್ನ ಸ್ನೇಹಿತರನ್ನು ಕಾಪಾಡು.
ಹೀಗೆ ರಮೇಶ್ ದೇವರನ್ನು ಬೇಡಿಕೊಂಡ. ಆಗ ಆ ಸ್ಥಳದಲ್ಲಿ ಒಬ್ಬ ವ್ಯಕ್ತಿ ತಲೆ ಮೇಲೆ ಸೌದೆಯನ್ನು ಇಟ್ಕೊಂಡು ಆ ದಾರಿಯಲ್ಲಿ ಬಂದ. ಅವನು ರಮೇಶನ್ನು ನೋಡಿ,
ಏನ್ ರಮೇಶ, ಇಲ್ಲಿ ಒಬ್ಬನೇ ನಿಂತ್ಕೊಂಡಿದ್ಯಾ? ಇವತ್ತು ಏಕಾದಶಿ ಅಲ್ವಾ? ನೀನು ನಿನ್ನ ಮನೇಲಿ ಆರಾಮಾಗಿ ಕೂತ್ಕೊಂಡು ಪೂಜೆ ಮಾಡ್ತೀಯ ಅಂತ ಅಂದ್ಕೊಂಡಿದ್ದೆ. ರಾಜು ಮಾಮ, ನಾನು ನನ್ನ ಸ್ನೇಹಿತರ ಜೊತೆ ಇಲ್ಲಿಗೆ ಬಂದೆ. ಸುರೇಶ್, ಕಿಶೋರ್ ಇವಾಗ ಬರ್ತೀನಿ ಅಂತ ಹೇಳಿ ಹೋದ್ರು, ಇನ್ನೂ ಬರಲೇ ಇಲ್ಲ. ಅವರಿಗೆ ಏನಾದರೂ ಆಗಿರ್ಬೋದಾ ಅಂತ ಭಯ ಆಗ್ತಾ ಇದೆ. ಅಯ್ಯೋ, ನೀನು ಎಂಥ ಅಮಾಯಕನಪ್ಪ. ಆ ಸುರೇಶು ಕಿಶೋರು ಊರಲ್ಲಿದ್ದಾರೆ, ಅವರಿಗೆ ಯಾವ ತೊಂದರೆನೂ ಆಗಿಲ್ಲ. ಅವರು ನಿನಗೆ ತೊಂದರೆ ಆಗಬೇಕು ಅಂತ ಬಿಟ್ಟೋಗಿದ್ದಾರೆ. ಅಂಥವ್ರನ್ನ ನಂಬಾರ್ದು. ಬಾ, ಊರಿಗೆ ಹೋಗೋಣ ಬಾ. ಇಲ್ಲಿ ಹುಲಿ ಸಿಂಹ ತಿರುಗಾಡುವ ಪ್ರದೇಶ.
ಹೀಗೆ ಆ ವ್ಯಕ್ತಿ ರಮೇಶನನ್ನು ಕರೆದುಕೊಂಡು ತನ್ನ ಊರಿಗೆ ಬಂದ. ರಮೇಶನ ಅಮಾಯಕ ಗುಣ ನೋಡಿ ಆ ವ್ಯಕ್ತಿ ತುಂಬಾನೇ ಬೇಜಾರ್ ಮಾಡ್ದ. ಆಗ ರಮೇಶ್ ಮನೆಗೆ ಹೋಗಿ ಕೃಷ್ಣನ ಬಳಿ ಹೀಗೆ ಹೇಳಿದ.
ಏನು ಕೃಷ್ಣ ಇದು, ಊರಲ್ಲೆಲ್ಲರೂ ನನ್ನ ಜೊತೆ ಈ ಥರ ಹೇಳ್ತಿದ್ದಾರೆ. ಆ ರಾಜು ಮಾಮ ಬರದಿದ್ರೆ ನಾನು ಇನ್ನೂ ಅಲ್ಲೇ ಇರಬೇಕಾಗಿತ್ತು. ನೀನೇ ಮಾಮನ ರೂಪದಲ್ಲಿ ಬಂದು ನನ್ನ ಕಾಪಾಡಿದೆ, ನಿನಗೆ ತುಂಬ ಧನ್ಯವಾದ.
ಹೀಗೆ ರಮೇಶ್ ಕೃಷ್ಣನಿಗೆ ಧನ್ಯವಾದವನ್ನು ಹೇಳಿ ಅವರ ಫೋಟೋ ಮುಂದೆನೆ ಮಲಗಿ ನಿದ್ರೆಯನ್ನು ಮಾಡಿದ. ಮರುದಿನ ತನ್ನ ಏಕಾದಶಿ ವ್ರತವನ್ನು ಮುಗಿಸಿಕೊಂಡು ದೇವಾಲಯಕ್ಕೆ ಹೊರಟ. ಗುಡಿಯಲ್ಲಿ ಕೇಶವಯ್ಯ ಎನ್ನುವ ಒಬ್ಬ ಪುರೋಹಿತರಿದ್ದರು. ಅವನು ಅಮಾಯಕನಾದ ರಮೇಶನನ್ನು ಭಯಪಡಿಸಬೇಕು ಅಂತ,
ಏನು ರಮೇಶ, ನಿನ್ನೆ ಏಕಾದಶಿ ಪೂಜೆ ಮಾಡ್ದ? ನಿಜವಾಗ್ಲೂ ನೀನು ಉಪವಾಸ ಇದ್ದೆ ತಾನೆ? ಇದ್ದೆ ಪುರೋಹಿತರೇ, ದಿನವಿಡೀ ಉಪವಾಸ ಇದ್ದೆ, ಕನಿಷ್ಠ ನೀರು ಕೂಡ ಕುಡ್ದಿಲ್ಲ. ಹೌದಾ, ತುಂಬ ಒಳ್ಳೆ ಕೆಲಸ ಮಾಡಿದೆ. ಕೇವಲ ನಿನ್ನ ಉಪವಾಸದಲ್ಲಿ ವ್ರತ ಪೂರ್ತಿಯಾಗಿಲ್ಲ. ಆ ವ್ರತ ನಿನಗೆ ಪೂರ್ತಿಯಾಗಬೇಕು ಅಂದರೆ ಆ ದೇವರೇ ನಿನ್ನ ಮನೆಗೆ ಬಂದು ಊಟ ಮಾಡಬೇಕು. ಹೌದಾ, ಈ ವಿಷಯವನ್ನು ನಾನು ತಿಳ್ಕೊಂಡೇ ಇಲ್ವಲ್ಲ. ಇದ್ರ ಬಗ್ಗೆ ನನ್ನ ಜೊತೆ ಯಾರೂ ಹೇಳಲಿಲ್ಲ. ನೀವು ಕೂಡ ಏಕಾದಶಿ ಪೂಜೆನ ಹೀಗೆ ಮುಗಿಸಿದ್ರಾ? ಹೌದು ರಮೇಶ್, ಪ್ರತಿ ಏಕಾದಶಿ ಪೂಜೆಯಲ್ಲಿ ಉಪವಾಸ ಇರ್ತೀನಿ. ಹೀಗೆ ಆನಂತರ ಅಂದರೆ ದ್ವಾದಶಿಯ ದಿನ ವಿಧ ವಿಧ ಅಡಿಗೆಯನ್ನು ಮಾಡಿ ಶ್ರೀಕೃಷ್ಣನನ್ನು ಮನೆಗೆ ಕರೀತಾ ಇದ್ದೆ. ಶ್ರೀಕೃಷ್ಣನಿಗೆ ನಮ್ಮ ಮನೆಯ ಅಡಿಗೆ ಅಂದರೆ ತುಂಬ ಇಷ್ಟ. ಎಷ್ಟೋ ದ್ವಾದಶಿಯ ದಿನದಂದು ನಮ್ಮ ಮನೆಯಲ್ಲಿ ಊಟ ಮಾಡಿದ್ದಾರೆ ಅಂತ ಲೆಕ್ಕನೇ ಇಲ್ಲ. ನನ್ನಂಥ ದೊಡ್ಡ ಮನುಷ್ಯರ ಮನೆಗೆ ಆ ಶ್ರೀಕೃಷ್ಣ ಯಾವಾಗಲೂ ಬರ್ತಾನೆ ಇರ್ತಾರೆ.
ಹೀಗೆ ಕೇಶವಯ್ಯ ಹೇಳಿದ ತಕ್ಷಣ ರಮೇಶ್ ಕೂಡ ಶ್ರೀಕೃಷ್ಣ ತನ್ನ ಮನೆಗೆ ಬಂದು ಊಟ ಮಾಡ್ಬೇಕು ಅಂತ ತಿಳ್ಕೊಂಡ. ಹೀಗೆ ಅದುವರೆಗೂ ಊಟವನ್ನು ಮಾಡಬಾರ್ದು ಅಂತ ತೀರ್ಮಾನ ಮಾಡಿದ. ಮತ್ತೊಂದು ಕಡೆ ಕೇಶವಯ್ಯ ಹೀಗೆ ಹೇಳಿದ.
ಇವನು ಕೇವಲ ಅಮಾಯಕ ಮಾತ್ರ ಅಲ್ಲ, ತುಂಬ ಮೂರ್ಖನೂ ಕೂಡ. ಎಲ್ಲಿಯಾದರೂ ದೇವರು ವೈಕುಂಠವನ್ನು ಬಿಟ್ಟು ಭೂಲೋಕಕ್ಕೆ ಬಂದು ಮನೆಗೆ ಬರ್ತಾರ? ನಾನೇನು ಕಟ್ಟುಕತೆಯನ್ನು ಹೇಳಿದೆ, ಅದನ್ನು ಪೂರ್ತಿಯಾಗಿ ನಂಬಿಬಿಟ್ಟ. ನಿನ್ನೆ ಒಂದು ದಿನ ಉಪವಾಸ ಮಾಡಿದ್ದು ಅಲ್ಲದೆ ದೇವರು ಮನೆಗೆ ಬರುವ ತನಕ ಉಪವಾಸ ಮಾಡ್ತಾನ ಏನು? ಏನೇ ಆದರೂ ಇಂಥವನನ್ನು ಆಟ ಆಡಿಸುವ ಸುಖನೇ ಬೇರೆ.
ಹೀಗೆ ಕೇಶವಯ್ಯ ತನ್ನ ಮನಸ್ಸೊಳಗೆ ತಾನೇ ಮಾತನಾಡಿಕೊಂಡು ನಗುತ್ತಾ ಇದ್ದ. ಮತ್ತೊಂದು ಕಡೆ ರಮೇಶ್ ಮನೆಗೆ ಬಂದು ಮನೆಯನ್ನು ಶುದ್ಧ ಮಾಡಿದ.
ಮೊದಲ ಸಲ ನನ್ನ ಕೃಷ್ಣ ಮನೆಗೆ ಬರ್ತಿದ್ದಾರೆ. ನಾನು ಎಷ್ಟೋ ಸಲ ತಪ್ಪಾಗಿ ಉಪವಾಸ ಮಾಡಿದ್ದೀನಿ. ಇವತ್ತು ಖಂಡಿತ ನನಗೆ ಆಶೀರ್ವಾದ ಮಾಡ್ತಾರೆ. ಮನೆ ಹೀಗೆ ಅಶುದ್ಧವಾಗಿದ್ದರೆ ಸ್ವಾಮಿಗೆ ಇಷ್ಟ ಆಗಲ್ಲ.
ಹೀಗೆ ಮನೆಯನ್ನು ಶುದ್ಧ ಮಾಡಿ ಆನಂತರ ಅಡುಗೆ ಮನೆಗೆ ಹೋಗಿ ಶ್ರೀಕೃಷ್ಣನಿಗೋಸ್ಕರ ಅಡಿಗೆಯನ್ನು ಕೂಡ ಮಾಡಿದ. ಆಗ ಅವನ ಗೆಳೆಯನಾದ ಕಿಶೋರ್ ಅವನ ಬಳಿ ಅವನ ಮನೆಗೆ ಬಂದ.
ಅರೆ ರಮೇಶ್, ಬಾರೋ ಹೊರಗೆ ಹೋಗೋಣ. ಇವತ್ತು ನಿನಗೆ ಒಂದು ಅದ್ಭುತವಾದ ಪ್ರದೇಶವನ್ನು ತೋರಿಸ್ತೀನಿ.
ಇಲ್ಲ ಸುರೇಶ್, ಇವತ್ತು ನಾನು ಎಲ್ಲಿಗೂ ಬರೋದಿಲ್ಲ. ಇವತ್ತು ಒಬ್ಬರು ಮುಖ್ಯವಾದ ವ್ಯಕ್ತಿ ನನ್ನ ಮನೆಗೆ ಬರ್ತಿದ್ದಾರೆ. ಅವರಿಗೋಸ್ಕರ ನಾನು ಅಡಿಗೆ ಮಾಡ್ತಿದ್ದೀನಿ. ನೀನೇ ಒಬ್ಬ ಅನಾಥ, ನಿನಗೆ ಯಾರೂ ಇಲ್ಲ. ಆಗಿರುವಾಗ ಯಾರಿಗೋಸ್ಕರ ಇಷ್ಟು ಏರ್ಪಾಡು ಮಾಡ್ತಾ ಇದ್ದೀಯಾ? ಆ ವ್ಯಕ್ತಿ ಯಾರು? ಬೇರೆ ಯಾರು, ನನಗೆ ತುಂಬ ಇಷ್ಟವಾದ ಸ್ವಾಮಿ ಶ್ರೀಕೃಷ್ಣ. ನಿನ್ನೆ ನಾನು ಎಷ್ಟು ಶ್ರದ್ಧೆಯಿಂದ ಇದ್ದು ಏಕಾದಶಿ ವ್ರತವನ್ನು ಮಾಡಿದೆ. ಹೀಗೆ ಯಾರು ಏಕಾದಶಿ ವ್ರತವನ್ನು ಮಾಡ್ತಾರೋ ಅವರ ಮನೆಗೆ ದ್ವಾದಶಿ ದಿನದಂದು ತಪ್ಪದೆ ಶ್ರೀಕೃಷ್ಣ ಬರ್ತಾರೆ ಅಂತ ನಮ್ಮ ಊರ ಪುರೋಹಿತರು ಕೇಶವಯ್ಯ ಹೇಳಿದ್ರು. ಅದಕ್ಕೆ ನಾನು ಅಡಿಗೆಯನ್ನು ಮಾಡಿ ಸ್ವಾಮಿಗೋಸ್ಕರ ಕಾಯ್ತಾ ಇದ್ದೀನಿ.
ಹೀಗೆ ರಮೇಶ್ ಹೇಳಿದಾಗ ಕಿಶೋರ್ ತುಂಬಾನೇ ಆಶ್ಚರ್ಯಪಟ್ಟು ಆ ಊರಿನ ಪುರೋಹಿತರಾದ ಕೇಶವಯ್ಯನವರ ಬಳಿ ಬಂದು ಹೇಳಿದ.
ಅರೆ, ನಾನು ಅವನಿಗೆ ಸುಮ್ಮನೆ ತಮಾಷೆಗೆ ಹೇಳಿದೆ. ಅವನು ನಿಜವಾಗ್ಲೂ ಸ್ವಾಮಿಗೋಸ್ಕರ ಎದುರು ನೋಡ್ತಾನೆ ಅಂತ ನನಗೇನು ಗೊತ್ತು?
ಹೀಗೆ ಕೇಶವಯ್ಯ ಮತ್ತು ಕಿಶೋರ್ ಮಾತಾಡ್ತಾ ಇದ್ದಾಗ ಮತ್ತೊಂದು ಕಡೆ ರಮೇಶ್ ಶ್ರೀಕೃಷ್ಣ ಫೋಟೋ ಮುಂದೆ ಕೂತ್ಕೊಂಡು ದೀಪವನ್ನು ಹಚ್ಚಿ ಹೀಗೆ ಬೇಡಿಕೊಂಡ.
ಕೃಷ್ಣ, ನಿನಗೋಸ್ಕರ ಅಡಿಗೆ ಮಾಡಿದ್ದೀನಿ, ಮನೆಯನ್ನು ಕೂಡ ಶುದ್ಧ ಮಾಡಿದ್ದೀನಿ. ಈಗ ಮನೆಗೆ ಬರಲಿಕ್ಕೆ ಯಾಕೆ ತಡ ಮಾಡ್ತಿದ್ಯಾ? ನಿನಗೋಸ್ಕರನೇ ಕಾಯ್ತಾ ಇದ್ದೀನಿ. ನೀನು ಬರೋ ತನಕ ನಾನು ಒಂದು ಹನಿ ನೀರು ಕೂಡ ಕುಡಿಯಲ್ಲ.
ಹೀಗೆ ರಮೇಶನ ಅಮಾಯಕ ಬುದ್ಧಿಯನ್ನು ನೋಡಿ ಶ್ರೀಕೃಷ್ಣನಿಗೆ ತುಂಬಾನೇ ದುಃಖ ಆಯಿತು. ಶ್ರೀಕೃಷ್ಣ ರಮೇಶನ ಕೋರಿಕೆಯನ್ನು ಈಡೇರಿಸಲು ತಕ್ಷಣ ರಮೇಶನ ಮನೆಗೆ ಬಂದ್ರು. ರಮೇಶ್ ಶ್ರೀಕೃಷ್ಣನನ್ನು ನೋಡಿ ತುಂಬಾನೇ ಸಂತೋಷ ಪಡುತ್ತಾ,
ನನಗೆ ಗೊತ್ತು ಸ್ವಾಮಿ, ನೀವು ಬರ್ತೀರಾ ಅಂತ. ಬಂದು ಆ ಬಾವಿ ಹತ್ರ ಕೈಕಾಲನ್ನು ತೊಳೆದುಕೊಳ್ಳಿ, ನಿಮಗೆ ಊಟವನ್ನು ಬಡಿಸ್ತೀನಿ.
ಹೀಗೆ ಶ್ರೀಕೃಷ್ಣ ರಮೇಶ್ ಹೇಳಿದ ಹಾಗೆ ಬಾವಿಯ ಬಳಿ ಹೋಗಿ ತನ್ನ ಕೈಕಾಲ್ ಮುಖವನ್ನು ತೊಳೆದುಕೊಂಡು ಮನೆಯೊಳಗೆ ಬಂದ್ರು. ಹೀಗೆ ಒಂದು ಬಾಳೆ ಎಲೆಯಲ್ಲಿ ರಮೇಶ್ ಶ್ರೀಕೃಷ್ಣನಿಗೆ ವಿಧ ವಿಧವಾದ ಅಡುಗೆಯನ್ನು ಬಡಿಸಿದ.
ಎಲ್ಲ ಪದಾರ್ಥಗಳು ತುಂಬ ಚೆನ್ನಾಗಿದೆ. ರಮೇಶ್, ಸಮಯವನ್ನು ವ್ಯರ್ಥ ಮಾಡದೆ ನೀನು ಕೂಡ ಊಟವನ್ನು ಮಾಡಲು ಆರಂಭಿಸು.
ಮತ್ತೊಂದು ಕಡೆ ಕಿಶೋರ್ ಕೇಶವನನ್ನು ಕರೆದುಕೊಂಡು ರಮೇಶನ ಮನೆಗೆ ಬಂದ. ರಮೇಶನ ಮನೆಯಲ್ಲಿ ಶ್ರೀಕೃಷ್ಣ ಊಟವನ್ನು ಮಾಡುವಾಗ ಅವರನ್ನು ನೋಡಿ ಒಂದೇ ಸಲ ಆಶ್ಚರ್ಯವನ್ನು ಪಟ್ಟು ಅವರು ರಮೇಶನ ಭಕ್ತಿ ಏನು ಎಂಬುದನ್ನು ಅರ್ಥ ಮಾಡಿಕೊಂಡ್ರು. ಹೀಗೆ ಶ್ರೀಕೃಷ್ಣ ಊಟವನ್ನು ಮಾಡಿ ರಮೇಶಿಗೆ ಆಶೀರ್ವಾದ ಮಾಡಿ ಅಲ್ಲಿಂದ ಮಾಯವಾದರು. ರಮೇಶನ ಸಂತೋಷಕ್ಕೆ ಮಿತಿಯೇ ಇರಲಿಲ್ಲ. ರಮೇಶನ ಭಕ್ತಿಯನ್ನು ತಿಳಿದುಕೊಂಡ ಊರಿನ ಜನಗಳು ಅವನಿಗೆ ತುಂಬಾ ಗೌರವವನ್ನು ಕೊಟ್ಟು ಅವನನ್ನು ಚೆನ್ನಾಗಿ ಮಾತನಾಡಿಸಲು ಆರಂಭಿಸಿದ್ರು.